ಈಗ ಏನೈತಲ್ರಿಪ್ಪ, ಶ್ರೀಕಾಂತನ್ ಕಳ್ಸಿರ ಆತ ಅಂತೇಳಿ ನಾನು ಹೊಂಟಿದ್ದೆ. ಬಟ್ ಶ್ರೀಕಾಂತ್ಗ ಈಗ ಅಲ್ಲಿ ಅಲ್ಲಿ ಹೋಗಕ್ಕೆ ಏನಾಕತ್ತಪ್ಪ ಅಂದ್ರೆ ಅಲ್ಲಿ ಅವರ ಹೋಗುವಂತಕ್ಕ ಒಂದು ಸ್ಮಶಾನ ಘಟ್ಟಿ ಐತಿ. ಅಂದ್ರೆ ಅವ್ರು ಪೂರ್ತಿ ಬೆಂಗಳೂರು ಬಿಟ್ಟು ದೂರ ಐತಿ, ದೇವನಹಳ್ಳಿ ಏರ್ಪೋರ್ಟ್ ರೋಡಿಗೆ ಐತಿ. ಸೊ ಅಲ್ಲಿ ಕಳ್ಸೋದು ಬೇಡ, ಸಂಜೆನಾಗೈತಿ, ಇವತ್ತು ರಾತ್ರಿ ಇಲ್ಲೇ ಇಟ್ಕೊಂಡು ನಾಳೆ ಕಳ್ಸಿದ್ರ ಆತ ಅಂತೇಳಿ ಸುಮ್ಮನಾಗೇನಿ. ಹಂಗಾಗಿ ಈಗ ಹೊಂಟೆ ನೋಡ್ರಿಪ್ಪ ನಾವು ಬೆಂಗಳೂರು ಫೇಮಸ್ ದೇವಸ್ಥಾನ ನಮ್ಮ ತಾಯಿ ದೇವಸ್ಥಾನಕ್ಕೆ. ಸೊ ಶ್ರೀಕಾಂತನು ಇಷ್ಟು ದಿನ ಆದ್ರೂ ಬೆಂಗಳೂರಿಗೆ ಬಂದು ಇಷ್ಟು ದಿನ ಆದ್ರೂ ಒಮ್ಮೆ ಕೂಡ ಹೋಗಿಲ್ಲ ಅಂತ. ಸೊ ಹಂಗಾಗಿ ಅಣ್ಣಮ್ಮ ಅಣ್ಣಮ್ಮ ತಾಯಿಗೆ ಹೋದ್ರ ಅಂತ ಅಂತ ಹೇಳಿ ಹೊಂಟೇವಿ. ಮುಂದೆ ಸಿಗ್ತಾನಂತ, ಸ್ಟಾರ್ಟ್ ಆಗಿರಿ. So me and Srikanth and this is Basu. You have seen him in Bande Mahankali ದೇವಸ್ಥಾನದ ವ್ಲಾಗ್ ಒಳಗೆ. And this is my outfit. ಮ್ಯಾಲು ಸೇಮ, ಕೆಳಗು ಸೇಮ. ಸೊ ಇದುವೇ ಅಣ್ಣಮ್ಮ ತಾಯಿಯ ದೇವಸ್ಥಾನ. ಇಲ್ಲಿ ಭಾಳ ಅಂದ್ರೆ ಭಾಳ ಸಲ ಬಂದಾನಿ. ಫಸ್ಟ್ ಫಸ್ಟ್ನಾಗ ಏನು ಬಂದಿದ್ನಲ್ಲ ಇಲ್ಲಿ ಬೆಂಗಳೂರಿಗೆ, ಈಗ ಆರು ತಿಂಗಳ ಹಿಂದೆ. ಇವತ್ತು ತಾರೀಕು ಹದಿನಾರು, ನಿನ್ನೆ ಹದಿನೈದು ತಾರೀಕು. ನಿನ್ನೆಗೆ ನಾ ಬಂದು ಆರು ತಿಂಗಳಾಯ್ತು. ಸೊ ಆರು ತಿಂಗಳಿಂದ ಫಸ್ಟ್ ಫಸ್ಟ್ ಬಂದಾಗನು ನಾ ಫಸ್ಟ್ ಫಸ್ಟ್ ಇಲ್ಲಿ ಬಂದಾಗ ಬೆಂಗಳೂರಿಗೆ ನಾ ಬಂದಿದ್ದೆ. ಸೊ ಆಮೇಲೆ ನಾ ಭಾಳ ಸಲ ಇಲ್ಲಿ ಬಂದೋಗೇನಿ. ನನ್ನ ಮನಸ್ಸಿಗೆ ಭಾಳ ಕೆಟ್ಟ ಅನ್ಸಕತ್ತಪ್ಪ ಅಂದ್ರೆ ನಾ ಇಲ್ಲಿ ಭಾಳ ಸಲ ಬಂದೋಗೇನಿ. ಸೊ ಬರ್ರಿ, ಇವತ್ತು ನಿಮ್ಗೆ ತೋರಿಸ್ತೇನಂತ. ಸೊ ಇಲ್ಲಿ ಮತ್ತು ವಿಡಿಯೋ ಮಾಡಾಕೋದು ಎಲ್ಲ ಬಿಡಂಗಿಲ್ಲ. ಇನ್ನೊಂದು ಯಾವಾಗಾರ ಸಪ್ರೇಟ್ ವ್ಲಾಗ್ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೋತಾನಂತ. ಅವಾಗ ಇದ್ದೆಲ್ಲ ಸ್ಟೋರಿ ಹೇಳ್ತಾನಂತ. I know the story, ಯಾಕೆ ತಾಯಿ ಅಣ್ಣಮ್ಮ ತಾಯಿ ಇಲ್ಲಿ ಬಂದು ನೆನೆಸಿಳ ಅಂತ ಅಂತ ಹೇಳಿ. ಸೊ ಇದು ಇಲ್ಲೆಲ್ಲ ಇದಕ್ಕೆ ಉಪ್ಪು ಮತ್ತು ಒಳ್ಳೆ ಇದನ್ನ ಹಾಕ್ತಾರ, ಮೊಸರು ಹಾಕ್ತಾರ. ಇದು ಯಾಕಂತ ಗೊತ್ತಿಲ್ಲ, ಬಟ್ ಅಣ್ಣಮ್ಮ ತಾಯಿ ಇಲ್ಲಿ ಹೆಂಗೆ ನೆನೆಸಿಳ ಅಂತೇಳಿ ಆ ಸ್ಟೋರಿ ಗೊತ್ತದ. ಅದನ್ನ ಮುಂದೆ ಯಾವಾಗಾದ್ರೂ ಶೇರ್ ಮಾಡ್ಕೋತಾನಂತ. ಬಟ್ ಇವತ್ತು ಮಾತ್ರ ತಾಯಿ ಗುಡಿ ನಿಮ್ಗೆ ಸಂಪೂರ್ಣವಾಗಿ ಆಗ್ಲಿಕ್ಕಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಆದ್ರೂ ತೋರಿಸ್ತಾನಂತ. ಆ್ಯಂಡ್ ಆ ಮೂಲ ದೇವರು ಅಲ್ಲೈತಿ ಒಳಗೆ. ಇವೆಲ್ಲ ಏನದಾವಲ್ರಿ, ಇವಿಷ್ಟು ಏನಂತ ಉತ್ಸವ ಮೂರ್ತಿಗಳು. ಇಲ್ಲೇ ಪ್ರತಿಯೊಂದು ಏರಿಯಾದೊಳಗೂ ನಮ್ಮ ತಾಯಿನ ಕುಂದ್ರಿಸಿ ಉತ್ಸವ ಮಾಡ್ತಾರ. ಸೊ ಇಲ್ಲಿದ್ದಿದ್ದೆಲ್ಲ ಉತ್ಸವ ಮೂರ್ತಿಗಳು. ಬರ್ರಿ, ನಿಮ್ಗೆ ಮುಂದೆ ತೋರಿಸ್ತಾನಂತ. ಸೊ ಇದೆಲ್ಲ ತಾಯಿ ದೇವಸ್ಥಾನ. ನನಗೆ ಗೊತ್ತಿಲ್ಲ, ಇದನ್ನೆಲ್ಲ ತೋರಿಸಿದ್ರೆ ಏನಾದರೂ ತಪ್ಪಾಕತ್ತಿ ಅಂದ್ರೆ ಇಲ್ಲಿ ಏನಾದರೂ ರೂಲ್ಸ್ ಅದಾವ ಏನೋ. ನಾ ತಾಯಿ ಮುಖಾಣ ಅಂದ್ರೆ ಮೇನ್ ಒಳಗೆ ತಾಯಿ ಏನದಾಳಲ್ಲ, ಆ ತಾಯಿ ತೋರ್ಸಾಕತ್ತಿಲ್ಲ. ಬಟ್ ಇಲ್ಲಿ ಉತ್ಸವ ಮೂರ್ತಿ ಮತ್ತು ದೇವಸ್ಥಾನ ಹೆಂಗೈತೆ ಅಂತ ಹೇಳಿ I am going to show ನಾವು. ಅಂದ್ರೆ ಈಗ ಸದ್ಲೇಕ ತೋರ್ಸಾಕತ್ತಾನೆ. ಸೊ ಎಷ್ಟು ಪೀಸ್ಫುಲ್ ಐತಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಪೀಸ್ಫುಲ್ ಐತಿ. ನನ್ನ ಧ್ವನಿ ನಿಮ್ಗೆ ಕೆಲ್ಸಾಕತ್ತ ಕೇಳ್ಸಾಕತ್ತ ಅಂತೇಳಿ ಅಂತ ನಾ ಅನ್ಕೊಂಡೇನಿ. ನಾ ಬೆಂಗಳೂರಿಗೆ ಫಸ್ಟ್ ಟೈಮ್ ಬಂದಾಗ ಕೂಡ, ನಾ ಬೆಂಗಳೂರಿಗೆ ಫಸ್ಟ್ ಟೈಮ್ ಬಂದಿದ್ನಲ್ಲ, ಅವಾಗ ಕೂಡ ನಾ ಫಸ್ಟ್ ಫಸ್ಟ್ನಾಗ ನಾ ಇಲ್ಲೇ ಬಂದಿದ್ದೆ. ಮಳಿ ಬರಾಕತ್ಲೆ, it is good sign. <laughs> ನಾ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾಗ ನಾ ಸೀದಾ ನಾ ಅಲ್ಲಿ ಬ ಟ್ರೈನ್ ಇಳ್ದಾನಿ, ಇಲ್ಲಿ ಗುಡಿಗೆ ಬಂದಾನಿ. ನಾನು ಹಿಂಗೆ ನಾ ದೂರ ದೂರಿಂದ ನಿನ್ನ ನಿನ್ನ ಊರಿಗೆ ಬಂದಾನಿ, ನಂದು ಆಗು ನನ್ನ ಆಗು ಹೋಗುಗಳನ್ನ ನೀನೇ ನೋಡ್ಬೇಕು, ನನಗೆ ಏನೋ ಕಷ್ಟ ಬಂದ್ರೂ ನನ್ನ ಜೋಡಿ ನೀನೇ ಇರ್ಬೇಕಂತಂತ ತಾಯಿನ ಕೇಳ್ಕೊಂಡ ಮೇಲೆ ನಾ ಮುಂದೆ ಮುಂದೆ ಹೋಗಿ ನಾನು ನನ್ನ ಅಡ್ಮಿಷನ್ ಆಗಿರ್ಬೋದು, ನಂದು ಏನ ನಾ ಅಲ್ಲಿ ಹೋಗಿ ಪಿ ಜಿ ಅಡ್ಮಿಷನ್ ಮಾಡ್ಸೋದಾಗಿರ್ಬೋದು, ಅದನ್ನೆಲ್ಲ ಮಾಡಿದ್ದು ಆಮ್ಯಾಗನ ಫಸ್ಟ್ ಬಸ್ನಾಗ ಬಂದಿದ್ದು ನಾ ನಮ್ಮ ತಾಯಿ ದೇವಸ್ಥಾನಕ್ಕೆ. ಸೊ ಒಂಥರ ಪಾಸಿಟಿವ್ ಎನರ್ಜಿ ಐತೆ ನನಗಿಲ್ಲೇ. And also I am Kalikadevi ಭಕ್ತ ಆಗಿರೋ ಆಗಿರೋದ್ರಿಂದ ನನ್ನ ನನ್ನ ಮಾತೃ ಅಂತ ಅನ್ಬೋದು. ನನ್ನ ನನ್ನ ಕಾಳಮ್ಮನ ನಾ ಈ ತಾಯಿ ಅಣ್ಣಮ್ಮನೊಳಗೆ ಕಾಣಕತ್ತೇನಿ ಆಫ್ಟರ್ ಬೆಂಗಳೂರಿಗೆ ಬಂದಾದ್ಮೇಲೆ. ಸೊ ಮುಂದೆ ಸಿಗ್ತಾನಂತ, if it's possible ಕೇಳ್ಕೊಂಡಾಗಿರ್ರಿ. And this is what ಅಣ್ಣಮ್ಮನ ಗುಡಿ. ಯಾರಾದರೂ ಹೊಸದಾಗಿ ಬೆಂಗಳೂರಿಗೆ ನಮ್ಮ ನಮ್ಮ ಕಡೆದಾರ ಯಾರಾದರೂ ಬಂದ್ರೆ ಫಸ್ಟ್ ನೀವು ಬಂದು ಹೋಗ್ಬೇಕಾದ ಜಾಗ ಯಾವಪ್ಪ ಅಂದ್ರೆ ಅಣ್ಣಮ್ಮನ ದೇವಸ್ಥಾನಕ್ಕೆ. ಭಾಳ ಏನು ದೂರ ಇಲ್ಲ ಇದು. ಕೆ ಎಸ್ ಆರ್ ಬೆಂಗಳೂರು ಮತ್ತು ಒಳ್ಳೆ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಭಾಳ ಏನ ಅಷ್ಟೊಂದೇನು ದೂರ ಇಲ್ಲ, ಅಲ್ಲೇ ಸಮೀಪ ಐತಿ. ಫಸ್ಟ್ ಇಲ್ಲಿ ತಾಯಿ ಗುಡಿಗೆ ಬಂದು ಆಮ್ಯಾಲೆ ನೀವು ನಿಮ್ಮ ಕೆಲ್ಸಕ್ಕೆ ಹೋಗೋಣ ಅಂತೇಳಿ it's my humble request ಅಂತ ಅನ್ಬೋದು. ಆ್ಯಂಡ್ ನಿಮ್ಮ ನಿಮ್ಮ ಕೆಲಸ ಅದಕ್ಕೆ ಕಾರ್ಯಗತ ಆಕತಿ, ಸಿದ್ಧಿ ಆಕತಿ. ಫಸ್ಟ್ ತಾಯಿ ಗುಡಿಗೆ ಬಂದು ತಾಯಿ ಆಶೀರ್ವಾದ ತೊಗೊಂಡು ಹೋಗ್ರಿ. ಸೊ ಎಷ್ಟು ಸಮಾಧಾನ ಆಗತ್ತಪ್ಪ ಅಂದ್ರೆ I am feeling blessed ಅಂತ ಅಂತ ಅನ್ಸಾಕತ್ತೈತಿ. See you later.
One hour later.
So ನಾವು ಹಿಂಗ ಹಾದು ಹೊಂಟಿದ್ದೀವ್ರಿಪ್ಪ ಜಿ ಟಿ ಮಾಲಿಗೆ ಹೋದ್ರ ಅಂತೇಳಿ ಶ್ರೀಕಾಂತನ ಜೋಡಿ. ಬಟ್ ಇಲ್ಲಿ ದಾರಿ ಒಳಗೆ ನಾ ಇದನ್ನೊಂದು ಚೆಕ್ ಮಾಡಿದ್ದೆ, ನಂಗೆ ಅದು ಸಿಕ್ಕಿದ್ದಿಲ್ಲ. ಅಂದ್ರೆ ನಾ ಅಲ್ಲಿ ಸಿಕ್ಕಿತ್ತು, ನಾ ಇಲ್ಲಿ ಬಂದು ಹೋಗಿದ್ದಿಲ್ಲ. ಸೊ ನಾ ಎಲ್ಲಿಗೆ ಬಂದನಪ್ಪ ಅಂತಂತೇಳ ಅಂತಂದ್ರೆ ಸಿ ನನ್ನ ಆರಾಧ್ಯ ದೈವದೊಳಗೆ ಇವರು ಒಬ್ರು ಶ್ರೀ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳು. ಸೊ ಅವರ ದೇವಸ್ಥಾನಕ್ಕೆ ನಾ ಈಗ ಬಂದೇನಿ, ಬರ್ರಿ ಹೋಗೋಣ ಅಂತ ಒಳಗೆ.
Fifteen minutes later.
So ಈಗ ದೇವಸ್ಥಾನದಿಂದ ಬಂದತ್ ನೋಡ್ರಿ ಜಿ ಟಿ ಮಾಲಿಗೆ. ನಾ ಮತ್ತು ಲಾಸ್ಟ್ ಟೈಮ್ ಕೂಡ ಇಲ್ಲಿ ಬಂದಿದ್ದು ವ್ಲಾಗ್ ಸಪ್ರೇಟಾಗಿ ಶೇರ್ ಮಾಡ್ಕೊಂಡಿದ್ದೆ. ಸೊ ಈ ಸಲ ಜಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ತೋರಿಸ್ತಾನಂತೆ, because ನನ್ನ ಫೋನ ಚಾರ್ಜ್ ಎಲ್ಲ ಬರೀ ಐದು ಪರ್ಸೆಂಟ್ ಐತಿ. And this is G T mall.
ನಾನೆಂಗ ಮಾಡಲಿ ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ ಚೆನ್ನೆ ತಿಳಿ ನೀರ ತೆರಮನದ ಕಾಕತ್ತಳಲ್ಲ ನನ್ನೆ ಬೇಸತ್ತು ನಾ ಕೂತಿರಲು ಕತ್ತತ್ತಿ ಮುತ್ತಿಕ್ಕುವಳಲು ಕೆಲ ಕಾಲನ ಕಾಣದಿರೆ ಕನಕ ಕಳೆದಂತೆ ಹುಡುಕುವಳು. ನಾ ಮುತ್ತಿಸಲು ತಪ್ಪಿದರೆ
ಸೊ ಮತ್ತೊಮ್ಮೆ ಬಂದಿದ್ದಕ್ಕೆ ಮತ್ತೊಮ್ಮೆ ಸಲ ಅಂಗಿ ಹಾಕೊಂಡು ಖುಷಿ ಪಡಕತ್ತಾನೆ, ಮಸ್ತ್ ಆಗತ್ತಲ್ಲ ಅಂತ ಅಂತಂತೇಳಿ ನೋಡ್ಬೋದು ನೀವು. ಈ ರೀತಿ ಆಗಿದೆ.
The next day.
ಮೈದೋಳವಿ ಓಡುವಳು, ನಾ ಮಾತನಾಡದೆ ಸುಮ್ಮನಿರೆ ಮನ.
ಸೊ ಅಲ್ಲೊಬ್ರು ಮನೆಗೆ ಹೋಗೋದಿತ್ತು, ಅವ್ರ ಮನೆಗೆ ಹೋಗಿ ನಮ್ಮ ಶ್ರೀದೇವ್ ಅಂಟಿಯಾರ ನಂಗೆ ಭಾಳ ಪರಿಚಯ, ಭಾಳ ಅಂದ್ರೆ ಭಾಳ ನನಗೆ ಅವ್ರು ಹೆಲ್ಪ್ ಮಾಡ್ಯಾರ. ಶ್ರೀದೇವ್ ಅಂಟಿಯಾರ ಮನೆಗೆ ಹೋಗಿದ್ದೀವಿ. ನನ್ನ ಧ್ವನಿ ಕೇಸಾಗತ್ತಂತೆ ಅನ್ಕೊಂಡಾನಿ. ಶ್ರೀದೇವ್ ಅಂಟಿಯಾರ ಮನೆಗೆ ಹೋಗಿ ಶ್ರೀಕಾಂತ್ ಇನ್ನೂ ಹೋಗಿಲ್ರಿಪ್ಪ, ಯಾಕಂದ್ರೆ ರಾತ್ರಿ ಕಳ್ಸ್ಕೊಂಡ್ ನಾನು ಕಳಿಸ್ಲಿಲ್ಲ. ಅಲ್ಲಿ ಅವ್ರ ಕಾಲೇಜ್ ಕಡೆ ಸ್ಮಶಾನ ಐತಿ, ಸೊ ಸ್ಮಶಾನದಾಗ ಹಾಸಿ ಹೋಗೋದು ಬೇಡ ಅಂತಂತೇಳಿ ಎಷ್ಟೊತ್ತ ಕಳಿಸ್ಲಿಲ್ಲ. ಇವತ್ತು ಅಲ್ಲಿ ಆಂಟಿ ಮನೆಗೆ ಹೋಗಿ ಈಗ ಕಳಿಸ್ಬೇಕಂತ ಮಾಡಿದ್ದೆ, ಬಟ್ ಕಾಂತಾರ ಮೂವಿಗೆ ಹೋಗೋಣ ಬಾ ಅಂತಂತೇಳಿ ಪ್ಲಾನ್ ಮಾಡೇವಿ. ಯಾಕಂದ್ರೆ ಇವತ್ತಿನ ದಿನಾನು ಆಲ್ಮೋಸ್ಟ್ ವೇಸ್ಟ್ ಆಗೈತಿ. ಸೊ ಇವತ್ತಿನ ದಿನ ವೇಸ್ಟ್ ಮಾಡಿ ಮತ್ತೆ ನಾಳೆಯಿಂದ ನಮ್ಮ ಡೈಲಿ ರೂಟೀನ್ ನಮ್ಮ ಸ್ಟಡಿಗೆ ಹೋದ್ರಾತ. ಇವತ್ತೊಂದಿನ ಹಾಳು ಹಾಳಾಗೈತೆ ಆಲ್ರೆಡಿ, ಹಿನ್ನಟ್ ಹಾಳು ಮಾಡೋಣ ಅಂತ ಅಂತಂತೇಳಿ. So we we plan to go for movie. Kantara movie ಇಡೀ ಜಗತ್ತನ್ನ ನಮ್ಮ ಕನ್ನಡ ಇಂಡಸ್ಟ್ರಿ ಕಡೆ ಹೊಳ್ ನೋಡುವಂಗೆ ಮಾಡೈತಿ Kantara first chapter. So we are going to watch Kantara movie. ಬರ್ರಿ ಸಿಗ್ತಾನಂತ. ಆ ಮೂವಿಗೆಲ್ಲ ಹೋಗೋದು ಭಾಳ ಕಡಿಮೆ. ಸೊ ಎಲ್ಲ ಅದ ಅಂತ ಗೊತ್ತಿಲ್ಲ ಪ್ಯಾಕೇಜ್ ಎಲ್ಲ. ಇಲ್ಲಿ ಐತಿ ನೋಡ್ರಿ, ಇದು ಗುಬ್ಬಿ ವೀರಣ್ಣ ರಂಗಮಂದಿರ. ಇದ್ರ ಬಗ್ಗೆ ನಾನು ಭಾಳ ಕೇಳಿದ್ದೆ, ಇವತ್ತೇ ಫಸ್ಟ್ ನೋಡಿದ್ದೆ ಗುಬ್ಬಿ ವೀರಣ್ಣ ರಂಗಮಂದಿರ ಅಂತಂದೇಳಿ ಹೇಳಿ ಅಂತ ಹೇಳಿ. ಸೊ ಶ್ರೀ ಎಲ್ಲೈತ್ಲ ಇನ್ನೂ? ಇವ ಹದಿನೈದು ದಿನದಿಂದ ಊರಿಗೆ ಹೋಗೋ ಮುಂದೆ ಯಾವುದೋ ಒಂದು ಮೂವಿ ನೋಡೋಗ್ಯಾನಂತ್ರಿಪ್ಪ, ಓಜಿನ. ಮತ್ತೆ ಯಾವ್ದೇ ಶ್ರೀ, ಮತ್ತೆ ಯಾವ್ದು ಮೂವಿ ಹೋಗಿದ್ದಿ ನೀನು? ಓಜಿ ಓಜಿನ ಆಮ್ಯಾಗ ಯಾವ್ದು ಹೋಗಿದ್ದಿ? ಹಾ, ಓಜಿ ಮತ್ತು ಮಿರಯ್ಯ ಯಾವುದೋ ಹೋಗಿದ್ನಂತ. ಸೊ ನಾವು ಕಾಂತಾರ. ಸೊ ಇಲ್ಲೇ ತ್ರಿವೇಣಿ ಚಿತ್ರಮಂದಿರ ಐತಿ, ಇಲ್ಲಿ ಅನುಪಮ ಚಿತ್ರಮಂದಿರ ಐತಿ. ಸೊ ಇಲ್ಲಿ ಕಾಂತಾರ ಐತಿ, ಇಲ್ಲಿ ಡ್ಯೂಡ್ ಅಂತ ಆ ಕಡೆ ಮಗಳು ಡ್ಯೂಡ್ ಐತಿ ತ್ರಿವೇಣಿ ಒಳಗೆ. ಸೊ ನಾವು we are going to Anupama Chitramandira, but Hindi ಅಂತ ಹಾಕ್ಯಾರಲ್ಲ. ಸೊ ಇದು ಯಾವ ಥಿಯೇಟ್ರ್ ಅಂತ ಗೊತ್ತಿಲ್ಲ, ಮುಂದೆ ಗೊತ್ತಾರ ಹೇಳ್ತಾನಂತ. ಇಲ್ಲಿಗೆ ಬಂದೆ ನಾವೀಗ. ಸೀಟ್ ಸಿಗುತ್ತಿಲ್ಲ, ಬಾಡೈತಿ ಹೋಗಿ ಇವೆಲ್ಲ, ಅದ್ರ ಕಟ್ಟೌಟ್ ಮಾತ್ರ ಗಿಚ್ಕೊಂತತಿ.
ಶ್ರೀ ಎಲ್ಲದ ಮೂರನೇ ವಾರ ಕನ್ನಡ. ಸೊ ಯಾವ್ಯಾವಪ್ಪ ಅಂತ ನಂಗೆ ಗೊತ್ತಿಲ್ಲ, ನಾ ಫಸ್ಟ್ ಟೈಮ್ ಬಂದಿದ್ದೆ. ಇದೇ ಸಂತೋಷ್ ಥಿಯೇಟ್ರ್, ಆ ಸೈಡ್ ನರ್ತಕಿ ಥಿಯೇಟ್ರ್, ಅದ್ರ ಕೆಳಗೆ ಒಂದು ಬೋರ್ಡ್ ಐತಿ ಸಪ್ನಾ ಥಿಯೇಟ್ರ್ ಅಂತಂತೇಳಿ. ಸೊ ನಾವೀಗ ಹೊಂಟಿದ್ದೆ ಸಂತೋಷ್ ಥಿಯೇಟ್ರಿಗೆ. ಸೊ ನಾನಂತೂ ಬಂದಿದ್ದು ಫಸ್ಟ್ ಟೈಮ್ ಇದೆ, ಹೊಸ ಅನುಭವ ಬೆಂಗಳೂರಿನಾಗ. ಶ್ರೀ ಎಲ್ಲೋದಿಲ್ಲ ಈಗ ಬಿಟ್ಟಾರ, ನಾವು ಒಳಗೆ ಹೊಂಟೇವಿ. ಸೊ ಮೂವಿ ಹೆಂಗಂತ ಎಲ್ಲರಿಗೂ ಗೊತ್ತೈತೆ, ಆಲ್ರೆಡಿ ಎಲ್ಲರೂ ಅದನ್ನ ನೋಡಿರಿ. ಬಟ್ ನಂದು ಪರ್ಸ್ನಲ್ ಒಪಿನಿಯನ್ ಅಥವಾ ನನ್ನ ಅನುಭವನ ಆಮ್ಯಾಗ ಶೇರ್ ಮಾಡ್ಕೋತಾನಂತ. ಬಾಯ್. ಸೊ ನಾನು ಶ್ರೀ ಬಂದು ಕುಂತತ್ತೀಗ ಮಕ ಯಾಕ ತಕ್ಕೊಂಡ ಬಂದೇವಿ, ಧ್ವನಿ ಕೇಳ್ಸಂಗಿಲ್ಲ. ಹಾಯ್ ಮಾಡ್ಲೆ, ಏನ್ ಅನ್ಸಾತೆ? What do you full feel? ಪೂರ್ತಿ ಮಕಾಯಕ ತಕೊಂಬಂದೇವಿ ಫುಲ್ ಫ್ರೆಶ್ ಆಗಿ. ಯಾಕಪ್ಪ ಅಂತಂದ್ರ ಇದು ಭಾಳ ಭಕ್ತಿಯ ಭಕ್ತಿ ತುಂಬಿದಂತ ಒಂದು ಮೂವಿ. ಹುಚ್ಚರಂಗ್ ಬರೋದು ಬ್ಯಾಡ್ತದೆ ಅಂತೇಳಿ ಶಿಸ್ತು ಒಂದ್ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಸ್ನಾನ ಅಂತೂ ಬಂದಿದ್ದೀವಿ ಮಾಡಿ. ಸೊ ಫುಲ್ ಫ್ರೆಶ್ ಆಗಿ ಬಂದೇವಿ. So I don't show the whole movie ತೋರ್ಸಕ್ಕಂತೂ ಆಗಂಗಿಲ್ಲ. ಸ್ಮಾಲ್ ಸ್ಮಾಲ್ ಗ್ಲಿಮ್ಸ್ ಎಲ್ಲರ ಇಂಪಾರ್ಟೆಂಟ್ ಇದ್ದಪ್ಪ ಅಂದ್ರೆ ಅವ್ನು ಹಾಕ್ತಾನಂತ. And then I want to give a opinion. ಎಲ್ಲರಿಗೂ ಗೊತ್ತೈತಿ ಮೂವಿ ಎಷ್ಟು ಹಿಟ್ ಆಗತ್ತ ಅಂತೇಳಿ. ಸೊ ಹೇಳ್ತಾನಂತ ಏನಾದ್ರು ಮುಂದೆ ವ್ಲಾಗ್ ಹೆಂಗ್ ಮಾಡ್ತಾರಲ್ಲ ವ್ಲಾಗ್ ಹೆಂಗ್ ಮಾಡ್ತಾರಲ್ಲ ಆ ರೀತಿ ತೋರಿಸ್ತಾನಂತ. ಸ್ಟೇ ಟ್ಯೂನ್ಡ್ ಆಗಿರಿ.
A few moments later.
ಅಧರ್ಮದ ಕಡೆ ಸಾಗ.
ತಡ ಆಯ್ತಾ ಅಂತ ಅಲ್ಲ, ಹಾಕಿದ್ರೆ ಕಿವಿ ಕೇಳದಾಗಿರ್ಬೇಕು.
ಪಿಕ್ಚರ್ ಹೆಂಗೈತಪ್ಪ ಅಂದ್ರೆ ಭಾರಿ ಅಂದ್ರೆ ಭಾರಿ ಐತಿ. ಒಂದೊಂದ್ ಸೀನ್ಗಳು ಬಂದಾಗಂತೂ ಚಪ್ಲಿ ಹಾಕೊಂಡಿರ್ತೇವಿ, ಚಪ್ಲಿ ಕಳದ್ ನೋಡ್ಬೇಕನ್ನ ಅಂತೇಳಿ ಅಂತ ಅನ್ಸ್ತತಿ. ಇನ್ನು ಈಗ ಅರ್ಧ ಪಿಕ್ಚರ್ ಮುಗೀತ. ನಾನು ಕಾಂತಾರದ ಹವಾ ನಾ ಪಾರ್ಟ್ ಒನ್ ಅದೇನ್ ಚಾಪ್ಟರ್ ಟೂ ಏನಿತ್ತಲ್ಲ ಅದನ್ನ ನೋಡಿದ್ದೆ. ಬಟ್ ಇದನ್ನ ನಾನ್ ನೋಡ್ತಾನ ಇಲ್ಲೋ ಸ್ಟಡಿ ಮಾಡೋದು ನಂಗೆ ನಾ ಹೋಗ್ಬಹುದು ಅಂತ ನಾ ಪ್ಲಾನು ನನ್ ಪ್ಲಾನ್ ಇದ್ದಿದ್ದಿಲ್ಲ. ಶ್ರೀಕಾಂತ್ ಹೋಗುಣ್ ಬಾಣ ಹೋಗುಣ್ ಬಾಣ ಅಂತ ಅಂತ ಅಂದಿದ್ದಕ್ಕೆ ಬಂದಿದ್ದೆ. ಬಟ್ ಹೆಂಗ್ ಎಕ್ಸ್ಪ್ಲೇನ್ ಮಾಡ್ಲದನ ಆ ಅನುಭವನ I don't know. So ಭಾರಿ ಅಂದ್ರೆ ಭಾರಿ ಮಸ್ತ್ ಐತಿ. ಆಸ್ you all know ಎಲ್ಲರಿಗೆ, ಯಾಕಂದ್ರೆ ಎಲ್ಲಾರು ಆಲ್ಮೋಸ್ಟ್ ಅಲ್ಲಿ ಎಲ್ಲಾರು ಕಾಂತಾರ ಮೂವಿಗೆ ಹೋಗಿ ಹೋಗ್ಯಾರ. ಬಟ್ ಕಾಂತಾರ ಮೂವಿ ಯಾರು ಹೋಗಿಲ್ಲಲ್ಲ ಅವ್ರು ಮಸ್ಟ್ ಅಂಡ್ should ಬಂದು ನೋಡ್ರಿ. ಇನ್ನೊಂದ್ ದಿವಸ ಬಿಟ್ರ ಇದ್ರೊಳಗ ಬರ್ತೈತಿ, ಫೋನ್ನಾಗ ಬರ್ತೈತಿ, ಮತ್ತೆ ಟಿವ್ಯಾಗ ಹಾಕ್ತಾರ ಅಂತೇಳಿ don't wait. So ಬಂದ್ ಟಾಕೀಸಿಗೆ ಬಂದ ನೋಡ್ರಿ. ಆ ಟಾಕೀಸಿಗೆ ಬಂದ್ ನೋಡ್ದಂತ ಅನುಭವ ಏನೈತಲ್ಲ, it's extraordinary. So picture ಮಾತ್ರ ಭಾರಿ ಗಿಚ್ಚ ಐತಿ. ಸೊ ಈಗ ನೆಕ್ಸ್ಟ್ ನಾವು ನೆಕ್ಸ್ಟ್ ಹಾಫ್ ಏನ್ ನೋಡ್ಬೇಕು. ಅದಕ್ಕಿಂತ ಮೊದಲೇ ಒಂದ್ ಸ್ವಲ್ಪ ಸ್ನಾಕ್ಸ್ ಸಿಕ್ಸ್ ತಿಂದ we are going to ಸೇವ್ ತಿನ್ಕೊಂತ ಕುಂತೇವಿ.
ಬೆಳ್ತಾ ಇಲ್ಲ ಬಂತಪ್ಪ ಏನ. It was nice. So movie ಮಾತ್ರ ಭಾರಿ ಅಂದ್ರೆ ಭಾರಿ ಗಿಚ್ಚಿತ್ರಿ ನೋಡಿ, ಸಿಕ್ಕಾಪಟ್ಟೆ ಅಂದ್ ಸಿಕ್ಕಾಪಟ್ಟೆ ಇಷ್ಟ ಆತ. ಆ, ಕಾಂತಾರ ಒನ್ ನಾನು ನೋಡಿದ್ದೆ ಕಾಂತಾರ ಫಸ್ಟ್. ಸೊ ಇದು ಕಾಂತಾರ ಅಲ್ಲ, ಆ, ಕಾಂತಾರ ಸೆಕೆಂಡ್ ಬಿಟ್ಟಿದ್ರಲ್ಲ ಫಸ್ಟ್ ಫಸ್ಟ್ನೇಕ, ಅದು ಕೂಡ ಭಾರಿ ಮಸ್ತ್ ಅನ್ಸಿತ್ತು ಅವಾಗೆಲ್ಲ. ಸೊ ಅದ್ರ ಸಂಬಂಧನ ಬಂದಿದ್ದೆ ನಾ. ಇದ್ರ ಬಗ್ಗೆ ಜಾಸ್ತಿ ಏನು ಹೇಳಕ್ ಸಾಧ್ಯನ ಇಲ್ಲ, ಯಾಕಪ್ಪ ಅಂದ್ರೆ ಇದು ಆಲ್ರೆಡಿ ಎಲ್ಲಾರು ಕನ್ನಡಿಗರು ಮತ್ತು out of country, out of state ಎಲ್ಲಾರು ಈ ಮೂವಿ ನೋಡೇ ನೋಡಿರ್ತೀರಿ. ಸೊ ಶ್ರೀ, ನಿಂಗೆ ಹೆಂಗ್ ಅನಿಸ್ತು ಮೂವಿ? ಶ್ರೀ, ಶ್ರೀ ಇಲ್ಲೇ ಬರ್ಲಿ, ಹಿಂಗ ಹೋಗ್ಕೊಂಡ್ ಬರ್ಲಿ. ಶ್ರೀ, ನಿಂಗೆ ಅನಿಸ್ತು ಮೂವಿ? ಹೆಂಗಿತ್ತು? ಈ ಎಕ್ಸ್ಪ್ಲೇನ್ ಮಾಡ್ಲೆ, ಇದೆಲ್ಲ ಕಟ್ ಮಾಡ. ಬಹುಶಃ ನಾ ಕಡೆ ಹೋಗ್ಬೇಕಂತ ಕಾಣತ್ತೆ ಅಂತ. ಶ್ರೀ ಬಾಯ್, ಹುಷಾರಾಗಿ ಹೋಗ್ಲಿ.